ಬಾಲನಟನಿಂದ ಪವರ್ ಸ್ಟಾರ್ವರೆಗೆ ಅಪ್ಪು ಬೆಳೆದು ಬಂದ ಹಾದಿ ಅದ್ಭುತ. ಕರ್ನಾಟಕ ರತ್ನ ಪುನೀತ್ ಜೀವನಗಾಥೆ. Karnataka ದ ಮನೆಮಗ, ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮ್ಮ ನಗಲಿ 3 ವರ್ಷಗಳಾಗುತ್ತಾ ಬಂದರೂ ಅವರ ನೆನಪು ಮಾತ್ರ ಇಂದಿಗೂ ಹಚ್ಚ ಹಸಿರು. ಕೇವಲ ಒಬ್ಬ ನಟನಾಗಿ ಅಷ್ಟೇ ಅಲ್ಲದೆ ಒಬ್ಬ ಅದ್ಭುತ ಗಾಯಕ, ಡ್ಯಾನ್ಸರ್ ಮತ್ತು ಅದಕ್ಕಿಂತ ಮಿಗಿಲಾಗಿ ಒಬ್ಬ ಶ್ರೇಷ್ಠ ಮಾನವತಾವಾದಿಯಾಗಿ ಅಪ್ಪು ಎಲ್ಲರ ಹೃದಯ ಗೆದ್ದಿದ್ದಾರೆ. ಬಾಲನಟನಾಗಿ ರಾಷ್ಟ್ರ ಪ್ರಶಸ್ತಿ ಗೆದ್ದ ಲೋಹಿತ್ ಪವರ್ ಸ್ಟಾರ್ ಪುನೀತಾಗಿ ಬೆಳೆದು ನಿಂತ ರೋಚಕ ಪಯಣ ಮತ್ತು ಅವರು ಸದ್ದಿಲ್ಲದೆ ಮಾಡಿದ ಮಹತ್ ಕಾರ್ಯಗಳ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಪ್ರೇಮದ ಕಾಣಿಕೆ ಮೂಲಕ ಬೆಳ್ಳಿ ತೆರೆಗೆ ಬಂದ ಪುನೀತ್ ಬೆಟ್ಟದ ಹೂವು ಚಿತ್ರದ ರಾಮು ಪಾತ್ರದ ಮೂಲಕ ಇಡೀ ದೇಶವೇ ಮೆಚ್ಚುವಂತೆ ನಟಿಸಿ ರಾಷ್ಟ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರು. ಭಾಗ್ಯವಂತ, ಚಲಿಸುವ ಮೋಡಗಳು ಚಿತ್ರಗಳಲ್ಲಿ ಅಪ್ಪು ಹಾಡಿದ ಹಾಡುಗಳು ಇಂದಿಗೂ ಪ್ರತಿಯೊಬ್ಬ ಕನ್ನಡಿಗನ ಮನೆಯಲ್ಲಿ ಮೊಳಗುತ್ತಲೇ ಇವೆ.
ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿಣಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
2002ರಲ್ಲಿ ಅಪ್ಪು ಚಿತ್ರದ ಮೂಲಕ ನಾಯಕನಾಗಿ ಎಂಟ್ರಿ ಕೊಟ್ಟ ಪುನೀತ್ ಮೊದಲ ಸಿನಿಮಾದಲ್ಲೇ ಬಾಕ್ಸ್ ಆಫೀಸ್ ಧೂಳಿಪಟ ಮಾಡಿದರು. ಅಂದಿನಿಂದ ಲೋಹಿತ್ ಹೋಗಿ ಎಲ್ಲರಿಗೂ ಅಪ್ಪು ಆಗಿ ಬದಲಾದರು. ಮಿಲನ, ಜಾಕಿ, ಹುಡುಗ.
ಬಯಸದ ಅಪ್ಪು ಮೈಸೂರಿನ ಶಕ್ತಿಧಾಮ ಮೂಲಕ ಸಾವಿರಾರು ಹೆಣ್ಣು ಮಕ್ಕಳ ಶಿಕ್ಷಣದ ಜವಾಬ್ದಾರಿ ಹೊತ್ತಿದ್ದರು. ಸುಮಾರು 26 ಅನಾಥಾಶ್ರಮಗಳು, 16 ವೃದ್ಧಾಶ್ರಮಗಳು ಮತ್ತು 45ಕ್ಕೂ ಹೆಚ್ಚು ಉಚಿತ ಶಾಲೆಗಳಿಗೆ ಇವರೇ ಅನ್ನದಾತರಾಗಿದ್ದರು. ಯಾವುದೇ ಸಂಭಾವನೆ ಪಡೆಯದೆ ಕೆಎಂಎಫ್ ನಂದಿನಿ ಹಾಲಿನ ರಾಯಭಾರಿಯಾಗಿ ರೈತರಿಗೆ ನೆರವಾಗಿದ್ದರು.
ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಅಕ್ಟೋಬರ್ 29, 2021ರಂದು ಇಡೀ Karnataka ವನ್ನ ಕಣ್ಣೀರಿನಲ್ಲಿ ಮುಳುಗಿಸಿ ಅಪ್ಪು ದೈಹಿಕವಾಗಿ ನಮ್ಮನ್ನಗಲಿದರು. ಆದರೆ ಸಾವಿನಲ್ಲೂ ಸಾರ್ಥಕತೆ ಮೆರೆದ ಪುನೀತ್ ನೇತ್ರದಾನ ಮಾಡುವ ಮೂಲಕ ಜನರ ಬಾಳಿಗೆ ಬೆಳಕಾದರು. ಅವರ ಸರಳತೆ, ನಗುಮುಖ ಮತ್ತು ಜನಪರ ಕಾಳಜಿಯನ್ನ ಗೌರವಿಸಿ Karnataka ಸರ್ಕಾರ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಗಂಧದ ಗುಡಿ ಸಾಕ್ಷ್ಯಚಿತ್ರದ ಮೂಲಕ ಪ್ರಕೃತಿ ಪ್ರೇಮ ಸಾರಿದ ಅಪ್ಪು ನಮ್ಮೆಲ್ಲರ ಹೃದಯಗಳಲ್ಲಿ ರಾಜಕುಮಾರನಾಗಿ ಎಂದೆಂದಿಗೂ ಅಮರ.
ನೀ ನನ್ನ ಜೊತೆಯೇ ಇರು.